BK ನ್ಯೂಸ್ಗೆ ಸ್ವಾಗತ. ಇಂದು ಹಡಗಲಿ ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ನಿಂಗಪ್ಪ ಗೋಟೆ ಅವರು ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಡಗಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾಪುಗೌಡ ಬಸನಗೌಡ ಬಿರಾದಾರ್ ನೆರವೇರಿಸಿದರು. ಮುಖ್ಯ ಅತಿಥಿಯಾಗಿ ಕಾರ್ಯನಿರ್ವಾಹಕ ಅಧಿಕಾರಿ ಹೊಂಗಯ್ಯ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸದರಿ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಶಾಲಾ ಶಿಕ್ಷಕರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಹಾಗೂ ಊರಿನ ಎಲ್ಲ ಹಿರಿಯರು, ಯುವಕರು, ಶಾಲೆಯ ಮಕ್ಕಳು ಹಾಜರಾಗಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BK news.
ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ.
ಅದೇ ರೀತಿಯಾಗಿ ಭಾರತದ ಸಂವಿಧಾನ ಕೂಡ ಭಾರತದ ಒಂದು ಸರ್ವೋಚ್ಚ ಕಾನೂನು, ಅದಕ್ಕಿಂತ ಮಿಗಿಲಾದಂಥ ಕಾನೂನು ಯಾವುದೂ ಇಲ್ಲ ಅನ್ನುವಂಥದ್ದೇ ತಿಳಿಸಿಕೊಡುವಂಥದ್ದೇ ಸಂವಿಧಾನ. ಅದಕ್ಕೆ ನಾವು ಮಾತಾಡೋದನ್ನ ಹೇಳ್ತೀವಿ, ಸಂವಿಧಾನ ಬದ್ಧವಾಗಿ ಇರಬೇಕು ಅನ್ನುವಂಥದ್ದು, ಅದಕ್ಕಿಂತ ಮಿಗಿಲಾದಂಥದ್ದು ಯಾವುದೂ ಇಲ್ಲ. ಸೊ 1946ರಲ್ಲಿ ಭಾರತ ದೇಶ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು, ಚಿಂತಕರು ಈ ಒಂದು ವಿಷಯವನ್ನು ಮಾಡಿ 1946ರಲ್ಲಿ ಒಂದು ಸಂವಿಧಾನ ಸಭೆ ರಚನೆ ಆಗ್ತದೆ. ಆ ಸಂವಿಧಾನ ಸಭೆಯಲ್ಲಿ ನಮ್ಮ ಭಾರತದ ಸಂವಿಧಾನವನ್ನು ಹೇಗೆ ರಚನೆ ಮಾಡಬೇಕು ಅನ್ನುವಂಥದ್ದಾಗಿ ಡಿಸೆಂಬರ್ 9, 1946ಕ್ಕೆ ಸಂವಿಧಾನ ಸಭೆ ಆಯೋಜನೆಗೊಂಡಾಗ ಒಂದು ಭಾರತ ದೇಶಕ್ಕೊಂದು ಆಘಾತ ಉಂಟಾಗ್ತದೆ. ಏನಪ್ಪ ಅಂತಂದರೆ, ಭಾರತ ಪಾಕಿಸ್ತಾನ ಮತ್ತು ಭಾರತವಾಗಿ ಇಬ್ಬಾಗ ಆಗ್ತದೆ. ಆ ಸಂದರ್ಭಕ್ಕೆ ಆ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಕ್ಕೆ ಆಗಂಗಿಲ್ಲ. ಸೊ ಆ ನಂತರ ಪ್ರತ್ಯೇಕವಾಗಿ ಒಂದು ಪಾಕಿಸ್ತಾನ ಸಂವಿಧಾನ ಸಭೆ, ಒಂದು ಭಾರತ ಸಂವಿಧಾನ ಸಭೆ ಆಗ್ತದೆ. ಆನಂತರ ಆಗಸ್ಟ್ 11ಕ್ಕೆ ಭಾರತ ಸಂವಿಧಾನ ಸಭೆಯ ಪ್ರಥಮ ಅಧ್ಯಕ್ಷರಾಗಿ ರಾಜೇಂದ್ರ ಪ್ರಸಾದ್ ಅವರು ಆಯ್ಕೆಯಾಗ್ತಾರೆ. ಸೊ ಅಲ್ಲಿಂದ ಈ ಒಂದು ಸಂವಿಧಾನ ರಚನೆ ಕುರಿತು ನಿರಂತರವಾಗಿ ಅಧ್ಯಯನ ನಡೀತದೆ. ಮುಂದೆ ಮಧ್ಯದಲ್ಲಿ 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ತದೆ. ಸಿಕ್ಕ ನಂತರ ಆಗಸ್ಟ್ 29, 1947ಕ್ಕೆ ಡ್ರಾಫ್ಟ್ ಕಮಿಟಿ, ಕರಡು ಸಮಿತಿ ರಚನೆ ಆಗ್ತದೆ. ಆ ಕರಡು ಸಮಿತಿಯ ಅಲ್ಲಿ ಒಟ್ಟು 7 ಜನ ಸದಸ್ಯರು ಇರಬೇಕು ಅನ್ನುವಂಥದ್ದು ಅಂದಿನ ಪ್ರಧಾನ ಆಗಿರುವಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಆದೇಶನ ಹೊರಡಿಸ್ತಾರೆ. ಆವಾಗ ಆ ಒಂದು ಡ್ರಾಫ್ಟ್ ಕಮಿಟಿಯನ್ನು, ಕರಡು ಸಮಿತಿಯ ಅಧ್ಯಕ್ಷತೆಯನ್ನು ನಮ್ಮ ನೆಚ್ಚಿನ ನಾಯಕರಾದಂಥ ಮಹಾನಾಯಕರಾದಂಥ ಡಾಕ್ಟರ್ BR Ambedkar ಅವರು ಆ ಒಂದು ಕರಡು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಅದೇ ರೀತಿಯಾಗಿ ಇತರೆ 6 ಜನ ಸದಸ್ಯರಾಗಿರ್ತಾರೆ. ಅವರ ಒಂದು ನಿರಂತರ ಅಧ್ಯಯನ, 60ಕ್ಕಿಂತ ಹೆಚ್ಚು ದೇಶಗಳ ಸಂವಿಧಾನವನ್ನು ವಿಶ್ಲೇಷಣೆಯನ್ನು ಮಾಡಿ ಯಾವುದು ಸೂಕ್ತ, ನಮ್ಮ ದೇಶಕ್ಕೆ ಸೂಕ್ತವಾದಂಥ ಒಂದು ಅವರ ಬೇರೆ ಬೇರೆ ದೇಶಗಳಲ್ಲಿ ಆ ಸಂವಿಧಾನ ಅಳವಡಿಸಿಕೊಂಡಿರುವಂಥ ಒಂದು ಮಹತ್ವವನ್ನು, ಒಂದು ಪಾಯಿಂಟ್ಸ್ಗಳನ್ನು ನಮ್ಮ ದೇಶಕ್ಕೆ ಸೂಟ್ ಆಗುವಂಗೆ ಅದಕ್ಕೆ ವಿಶ್ಲೇಷಣೆ ಮಾಡ್ತಾ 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 ಬಂದು ಕೊನೆಗೆ ಯಾವಾಗ ನವೆಂಬರ್ 26, 1949ರಂದು ಅಧಿಕೃತವಾದಂತಹ ಒಂದು ಕರಡು ಪಟ್ಟಿ ಸಿದ್ಧ ಆಗ್ತದೆ. ಸೊ ಅದಕ್ಕೆ ನಾವು ಸಿದ್ಧ ಆದಂಥ ದಿನವನ್ನು ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಅದು ಎಷ್ಟು ಇರ್ತದಪ್ಪ ಅಂತಂದರೆ ಒಟ್ಟಾರೆಯಾಗಿ 395 ಕಲಮಗಳನ್ನು ಹೊಂದಿ, 22 ಭಾಗಗಳ ಹೊಂದಿ, 8 ಅನುಚ್ಛೇದನಗಳನ್ನು ಹೊಂದಿ, ಒಟ್ಟಾರೆ 251 ಪುಟಗಳನ್ನು ಹೊಂದಿರುವಂಥ ಒಂದು ಬೃಹತ್ ಸಂವಿಧಾನ ನಮ್ಮ ಭಾರತದ ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಆ ಸಂದರ್ಭದಲ್ಲಿ ಸಂವಿಧಾನ ಸಭೆ ಆಗ್ತಾ ಇರಂಗಿಲ್ಲ. ಸಂವಿಧಾನ ಸಭೆ ಜನವರಿ 24, 1950ಕ್ಕೆ ಕೊನೆಯ ಸಂವಿಧಾನ ಸಭೆ ಆಯೋಜನೆಗೊಳ್ತದೆ. ಆಯೋಜನೆಗೊಂಡಾಗ ಇದು ಪ್ರಸ್ತಾಪವಾಗಿ ದಿನಾಂಕ 26 ಜನವರಿ 1950ರಂದ ಅದಕ್ಕೆ ಅಂಕಿತ ಅಂದರೆ ಸೈನಾಗಿ ಅದು ಅಧಿಕೃತವಾಗಿ ಕಾರ್ಯರೂಪಕ್ಕೆ ಬರ್ತದೆ. ಆ ಕಾರಣಕ್ಕಾಗಿ ನಾವು ಜನವರಿ 26ನ್ನ ಭಾರತ ದೇಶದ ಗಣರಾಜ್ಯ ದಿನವಾಗಿ, ರಿಪಬ್ಲಿಕ್ ಡೇ ಆಗಿ ಇವತ್ತು ವಿಶ್ವದಾದ್ಯಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರಬೇಕು, ಜನವರಿ 26 ಅಂದರೆ ನವೆಂಬರ್ 26ಕ್ಕೆ ರೆಡಿ ಆದರೂ ಕೂಡ ಅದು ಕಾರ್ಯರೂಪಕ್ಕೆ ಬಂದಿದ್ದು ಜನವರಿ 26ಕ್ಕೆ. ಆದ್ದರಿಂದ ನವೆಂಬರ್ ಮತ್ತು ಜನವರಿ ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಧಿಕೃತವಾಗಿ ಜನವರಿ ನಾವು 26ನ್ನು ನಾವು ಆಚರಣೆ ಮಾಡ್ತೀವಿ. ಕೆಲವು ವಿಶೇಷ ಸಾಮಾನ್ಯವಾಗಿ ಜನರಿಗೆ ಗೊತ್ತಿರುವಂಥ ಕೆಲವು ವಿಷಯಗಳು, ಈ ಒಂದು ಸಂವಿಧಾನ ರಚನೆಯಲ್ಲಿ ಕೆಲವು ಮಹತ್ವವಾದಂಥ ಪ್ರಮುಖವಾದಂಥ ಅಂಶಗಳು ಗೊತ್ತಿಲ್ಲದಂಥ ವಿಷಯಗಳನ್ನು ಹೇಳ್ತಾ ಇರ್ತೀನಿ. ಸಂವಿಧಾನ ರಚನೆಯಲ್ಲಿ ಎಷ್ಟು ದಿನ ಬೇಕಾಯಿತು ತಮಗೆಲ್ಲ ಗೊತ್ತದ. ಒಟ್ಟಾರೆಯಾಗಿ 2 ವರ್ಷ 11 ತಿಂಗಳು 18 ದಿನ ಆಯಿತು. ತಮ್ಮ ಮಕ್ಕಳಿಗೆಲ್ಲ ಶಾಲೆಯಲ್ಲಿ ಸಿಲೆಬಸ್ನಾಗ ಬಂದಿರ್ತದೆ, ಇದು ಕಾಮನ್ ಆಗಿ ಬಂದಿರುವಂಥದ್ದು. ಆ ಸಂವಿಧಾನ ಪುಸ್ತಕವನ್ನು ಬರೆಯುವಾಗ ಬಳಸಿದಂಥ ಹಾಳೆಗಳು ಎಂಥವಿದ್ದವು? ಚರ್ಮದ ಹಾಳೆಗಳಾಗಿದ್ದವು. ಅಧಿಕೃತವಾಗಿ 16 ಇಂಟು 22 ಇಂಚ್ ಅಳತೆಯ ಚರ್ಮದ ಹಾಳೆಗಳು. ಅವಕ್ಕೆ ಇಂಗ್ಲೀಷ್ನಾಗ ಪಾರ್ಚ್ಮೆಂಟ್ ಅಂತ ಕರೀತಾರೆ. ಅದನ್ನು ಅದ್ರ ಮೇಲೆ ಬರೆದ್ರು. ಅವಕ್ಕೆ ಅದಕ್ಕೆ ಬಳಸುವಂಥ ಪೆನ್ ಕೂಡ ಬೇಕಲ್ಲ. ಸೊ ಅದಕ್ಕೆ ಬರ್ಗಿಂಗ್ಯಾನ್ ದೇಶದಿಂದ ಪೆನ್ನು ಮತ್ತು ಮಷಿಯನ್ನು, ಅಂದರೆ ಅವಾಗ ಡಿಪ್ ಪೆನ್ ಅಂತ ಬರ್ತಿದ್ವು, ಇದ್ದು ಬರೀತಿದ್ರಲ್ಲ, ಆ ಡಿಪ್ ಪೆನ್ ಬಳಸಿಕೊಂಡು ಒಟ್ಟಾರೆಯಾಗಿ ಸಂವಿಧಾನವನ್ನು ಬರೀಲಿಕ್ಕೆ ಬಳಸಿದಂಥ ಪೆನ್ಗಳ ಸಂಖ್ಯೆ 303. 303 ಪೆನ್ಗಳನ್ನು ಬಳಸಿ ಆ ಬೃಹತ್ ಸಂವಿಧಾನವನ್ನು ಬರೆಯಲಾಗಿದೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅಂತ ಹೇಳ್ತೀವಿ. ಅವರು ಜ್ಞಾನಿಗಳು. ಅವರ ಒಂದು ಜ್ಞಾನದಿಂದ ಆ ಒಂದು ಬೃಹತ್ ಒಂದು ಸಂವಿಧಾನ ರಚನೆ ಮಾಡಲಿಕ್ಕೆ ಆಯಿತು. ಆದರೆ ಅದಕ್ಕೆ ಬರವಣಿಗೆನೂ ಕೂಡ ಬೇಕಲ್ಲ. ಆ ಕಾರಣಕ್ಕೆ ಬರವಣಿಗೆ ಯಾವ ರೂಪ ಇರಬೇಕು ಅಂತೇಳಿ ಪಂಡಿತ್ ಜವಾಹರ್ಲಾಲ್ ಅವರು ಹೇಳಿರ್ತಾರೆ. ಕೈ ಬರಹದ ರೂಪದಲ್ಲಿರಬೇಕು, ಇಟಾಲಿಕ್ ಸ್ಟೈಲ್ನಲ್ಲಿರಬೇಕು ಅಂತ. ಅದಕ್ಕೆ ಆ ಇಟಾಲಿಕ್ ಸ್ಟೈಲ್ ಬರೀಬೇಕು ಎಲ್ಲರಿಗೂ ಬರಂಗಿಲ್ಲ. ಅದಕ್ಕೆ ಗ್ರ್ಯಾಜುಯೇಟ್ ಇನ್ ಕ್ಯಾಲಿಗ್ರಫಿ, ಕ್ಯಾಲಿಗ್ರಫಿ ಅನ್ನುವಂಥದ್ದು ಒಂದು ಪದವಿ, ಆ ಪದವಿಯನ್ನು ಪಡೆದವರಾಗಿರಬೇಕು ಅನ್ನುವಂಥದ್ದು. ಅದಕ್ಕೆ ಪ್ರೇಮ್ ಬಿಹಾರಿ ಸಕ್ಸೇನಾ ಅನ್ನುವಂಥದ್ದು, ಅವ್ರಿಗೆ ಇನ್ನೊಂದು ರೈಜಾದೆ ಅಂತ ಕೂಡ ಕರಿತಾ ಇದ್ರು. ಅವರು ಆ ಸಂದರ್ಭದಲ್ಲಿ ಗ್ರ್ಯಾಜುಯೇಟ್ ಆಗಿದ್ರು ಕ್ಯಾಲಿಗ್ರಫಿ ಒಳಗೆ. ತಮಗೆಲ್ಲ ಗೊತ್ತಿರುತ್ತೆ, ಯಾರು ಗ್ರ್ಯಾಜುಯೇಟ್ ಆಗಿರ್ತೀರಿ, ಇವತ್ತು ಕನ್ವೊಕೇಶನ್ ಸರ್ಟಿಫಿಕೇಟ್ ಬರೀಬೇಕಾದ್ರೆ ಅಲ್ಲಿ ಬೋರ್ಡ್ ಬರೆದಿರ್ತಾರಲ್ಲ, that style is called as calligraphy. Calligraphic ಸ್ಟೈಲ್ನಾಗ ಬರೀಬೇಕು ಅನ್ನುವಂಥದ್ದಾಗಿತ್ತು. ಆ ಕಾರಣಕ್ಕಾಗಿ ಒಂದು ಕೈ ಬರಹ ಉತ್ತಮವಾಗಿರುವಂಥ ಒಬ್ಬ ಗ್ರ್ಯಾಜುಯೇಟ್ ಬೇಕಾಗಿತ್ತು. ಆ ಕಾರಣಕ್ಕಾಗಿ ಅವ್ರನ್ನ ಪ್ರೇಮ್ ಬಿಹಾರಿ ರೈಜಾದೆ ಅವರನ್ನು ಕರೆಸಿಕೊಂಡು ಆ ಒಂದು ಗ್ರಂಥವನ್ನು ಬರೀತಾರೆ.
ಸರ್ಕಾರದ ಸಂವಿಧಾನ ಜಾಗೃತಿ ಜಾಥಾ ಯಾತ್ರೆಯನ್ನು ಜಿಲ್ಲೆಯ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಈ ಒಂದು ಜಾಥಾ ಕಾರ್ಯಕ್ರಮನ ನಾವು ನಡೆಸ್ತಾ ಇದ್ದೀವಿ. ಇದು ಇವತ್ತಿನ ನಿನ್ನೆ ಹಿಡಿದು ಸ್ಟಾರ್ಟ್ ಆಗ್ಯದ. ಇವತ್ತು ಇಲ್ಲಿ ಫಸ್ಟು ಹಡಗಲಿ, ಇಲ್ಲಿ ಆದ ನಂತರ ಶಿವಣಿಗಿ, ಶಿವಣಿಗಿ ಆದ ನಂತರ ಜಂಬಿಗಿ, ನಂತರ ನಾಗಠಾಣದಲ್ಲಿ ಹೋಗಿ ವಾಸ್ತವ್ಯ ಆಗ್ತದೆ ಇವತ್ತು. ಅಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಹೋಬಳಿ ಮಟ್ಟದ ಒಂದು ಕಾರ್ಯಕ್ರಮ ಇದೆ. ಇದರ ಜೊತೆಗೆ ಘನ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಬಗ್ಗೆನೂ ಸಮಾವೇಶ ಅದ. ಅದಾದ ನಂತರ ಇವತ್ತಿನ ಒಂದು ಕಾರ್ಯಕ್ರಮ ಇದಕ್ಕೆ ಮುಕ್ತಾಯ ಆಗ್ತದೆ. ನಂತರ ಫರ್ದರ್ ಮುಂದಿನ ಕಾರ್ಯಕ್ರಮ ಯಶಸ್ವಿಯಾಗಿ ಜಾರಿಸ್ಕೊಂಡು ಹೋಗಿ, ಜಾರಿ ಮಾಡ್ಕೊಂಡು ಹೋಗಿ 23ರವರೆಗೆ ನಿಮ್ಮ ಜಿಲ್ಲೆಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಹೋಬಳಿ ಮಟ್ಟದಲ್ಲಿ, ಆಮೇಲೆ ಪಟ್ಟಣ ಪ್ರದೇಶಗಳಲ್ಲಿ ನೀವು ಇದೊಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಯಶಸ್ವಿಗೊಳಿಸ್ತೀವಿ ಅಂತೇಳಿ ಮಾನ್ಯ ಸರ್ಕಾರದ ನಿರ್ದೇಶನದ ಅನ್ವಯ ಕ್ರಮ ಕೈಗೊಳ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ ಬಯಸ್ತೀವಿ. ನನ್ನ ಹೆಸರು ನಿಂಗಪ್ಪ ಗೋಟೆ, ಮುಖ್ಯ ಯೋಜನಾಧಿಕಾರಿಗಳು, ಜಿಲ್ಲಾ ಪಂಚಾಯತಿ ವಿಜಯಪುರ.